ಚಿತ್ರದುರ್ಗ ಜಿಲ್ಲೆ ಗಂಡುಮೆಟ್ಟಿನ ನಾಡು, ಕೋಟೆ ಕೊತ್ತಲಗಳ ಬೀಡು, ಸಾಹಿತ್ಯ ವಲಯದಲ್ಲಿ ಹಾಗೂ ಹೋರಾಟದ ಹಾದಿಯಲ್ಲಿ ಹೆಸರಾಂತ ಲೇಖಕರ ತವರೂರು, ನಾಟಕ ಕಲಾವಿದರ ಕೇಂದ್ರಬಿಂದು ಎಂದು ಕರೆಯಲ್ಪಡುವ ನಾಯಕನಹಟ್ಟಿ ಹೋಬಳಿಯ ಹಾಗೂ ಮೊಳಕಾಲ್ಮೂರು ಭಾಗಗಳಲ್ಲಿ ಪೌರಾಣಿಕ ನಾಟಕಗಳು ಇಂದಿಗೂ ಜೀವಂತ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಸರ್ಕಾರಿ ಬಾಲಕಿಯರ ಕಾಲೇಜು ಚಿತ್ರದುರ್ಗ ಹಾಗೂ ನಲಗೆತನಟ್ಟಿ ಶ್ರೀ ತಿರುಪತಿ ತಿಮ್ಮಪ್ಪ ಸಾಂಸ್ಕೃತಿಕ ಸಂಘದ ಕಲಾ ಬಳಗದ ವತಿಯಿಂದ ಚಿತ್ರದುರ್ಗದಲ್ಲಿ ಯುವ ಸೌರಭ ಕಾರ್ಯಕ್ರಮ ಶಶಿರೇಖಾ ಭರಣ ಎಂಬ ಪೌರಾಣಿಕ ಬಯಲಾಟ ನಾಟಕ ಪ್ರದರ್ಶನದಲ್ಲಿ ಬಹುಮುಖ್ಯವಾಗಿ ಗುರುನಾಥ್ರವರು, ಇವರು ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರು. ಇವರು ಸಹ ಕಲೆಯನ್ನು ಕಲಾವಿದರನ್ನು ಪೌರಾಣಿಕ ನಾಟಕಗಳ ಜೀವಂತ ಇರುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಹಾಗೂ ಹೋರಾಟದ ಹಾದಿಯಿಂದ ತಮ್ಮ ಗಾಯನದ ಮೂಲಕ ಪೌರಾಣಿಕ ಪಾತ್ರಗಳ ಸ್ಪಷ್ಟ ಭಾಷೆ ಉಚ್ಚಾರಣೆಯಲ್ಲಿ ಹಾಗೂ ಪಾತ್ರಗಳಲ್ಲಿ ತಲ್ಲೀನರಾಗಿ ಲೀಲಾಜಾಲವಾಗಿ ಅಭಿನಯಿಸುವ ಕೆ.ಬಿ. ನಾಗರಾಜ್ ನಾರದನ ಪಾತ್ರ ಅದ್ವಿತೀಯ. ಇನ್ನು ಪಿ.ವಿ. ಓಬಳೇಶ್ ಹೋರಾಟದ ಹಾದಿ ಮತ್ತು ಕಲೆಯನ್ನು ಉಳಿಸುವ ಹಾಗೂ ಪ್ರಮುಖ ವ್ಯಕ್ತಿ. ಈತ ಬಲರಾಮನ ಪಾತ್ರ ಮಾಡಿದ್ದು ಹಾಗೂ ಕೃಷ್ಣನ ಪಾತ್ರವನ್ನು ಪುರಂದರ, ಸುಭದ್ರೆ ಪಾತ್ರವನ್ನು ಡಿ ಓಬಳೇಶ್, ಶಶಿರೇಖ ಪಾತ್ರವನ್ನು ಟಿ ನವೀನ, ದುರ್ಯೋಧನ ಪಾತ್ರವನ್ನು ಚಂದ್ರಶೇಖರ, ಘಟೋತ್ಕಚ ಪಿ.ಟಿ. ಬೋರೇಶ, ವನಪಾಲಕ ಬೋರಯ್ಯ ಹಾಗೂ ಪ್ರಮುಖವಾಗಿ ಭಗವತರು ಪಿ.ವಿ. ಪ್ರಹ್ಲಾದ್ ಮೂರ್ತಿ ಹಾಗೂ ಸಂಗಡಿಗರು. ಇವರು ಪೌರಾಣಿಕ ನಾಟಕ ಅದ್ವಿತೀಯ. ಇಂಥ ಕಲಾವಿದರನ್ನು ಕಲೆಯನ್ನು ಬೆಳೆಸುವುದು ನಮ್ಮೆಲ್ಲರ ಭಾಗ್ಯ.